ಆತ್ಮೀಯ ವಿದ್ಯಾರ್ಥಿಗಳೇ, ನಮಸ್ಕಾರಗಳು. Welcome to NRK education class. ಇವತ್ತಿನ ದಿವಸ 2025ರಲ್ಲಿ ನಡೆಯುವಂತಹ ಮೊರಾರ್ಜಿ ಪ್ರವೇಶ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಯೋಣ, ಹೌದಾ? ಅದೇ ರೀತಿ ಒಂದನೇ ಪ್ರಶ್ನೆ ನೋಡ್ರಿ, ಏನಂತ ಕೊಡ್ರಿ? ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಯಾವುದಂದ್ರೆ ಹಾಕ್ಬೇಕ್ರಿ. ಕರ್ನಾಟಕದ ಅತ್ಯಂತ ದೊಡ್ಡ ಜಿಲ್ಲೆ ಯಾವ್ದು ರೀ? ಬೆಳಗಾವಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಯಾವ್ದಾಗುತ್ತೆ ರೀ? ಬೆಳಗಾವಿ ಇದಕ್ಕೆ ಸರಿಯಾದ ಉತ್ತರ. ಯಾವ್ದು ರೀ? ಬೆಳಗಾವಿ ಇದಕ್ಕೆ ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ ನೋಡ್ರಿ, ಕರ್ನಾಟಕದ ಅತ್ಯಂತ ಚಿಕ್ಕ ಜಿಲ್ಲೆ ಯಾವುದಂತ ಕೊಟ್ಟರೆ ಯಾವ್ದು ಹಾಕ್ಬೇಕ್ರಿ? ಬೆಂಗಳೂರು ನಗರ. ಯಾವ್ದು ರೀ? ಬೆಂಗಳೂರು ನಗರ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ, ಹೌದಾ? ಅದೇ ರೀತಿಯಾಗಿ ಕರ್ನಾಟಕದ ಯಾವ ಜಿಲ್ಲೆ ಅತಿ ಹೆಚ್ಚು ಉಪವಿಭಾಗವನ್ನು ಹೊಂದಿದೆ ಅಂತ ಕೊಟ್ರೆ, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವುದಾಗತ್ತೆ ರೀ? ಬೆಳಗಾವಿ 13 ಉಪವಿಭಾಗವನ್ನು ಒಳಗೊಂಡಿದೆ. ಎಷ್ಟು ಉಪವಿಭಾಗ ಹೊಂದೈತ್ರಿ? ಮೂರನೇ ಪ್ರಶ್ನೆ ಉತ್ತರ ಯಾವ್ದು ರೀ? ಬೆಳಗಾವಿ 13 ಉಪವಿಭಾಗಗಳನ್ನು ಹೊಂದಿದೆ, ಹೌದಾ? ನಾಲ್ಕನೇ ಪ್ರಶ್ನೆ ನೋಡ್ರಿ, ಏನಂತ ಕೊಟ್ರಿ ನಾಲ್ಕನೇದು? ಕರ್ನಾಟಕದ ಧ್ವಜದ ಬಣ್ಣ ಯಾವುದು ಅಂತ ಕೊಟ್ರು, ಹೌದಾ? ಕರ್ನಾಟಕದ ಧ್ವಜದ ಬಣ್ಣ ಯಾವ್ದು ರೀ? ಕೆಂಪು ಮತ್ತು ಹಳದಿ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಕೆಂಪು ಮತ್ತು ಹಳದಿ ಇದಕ್ಕೆ ಸರಿಯಾದ ಉತ್ತರ, ಹೌದಾ? ಐದನೇ ಪ್ರಶ್ನೆ ನೋಡ್ರಿ, ಬೆಂಗಳೂರು ವಿಶ್ವವಿದ್ಯಾಲಯವನ್ನು ಯಾವಾಗ ಸ್ಥಾಪಿಸಲಾಯಿತು ಅಂತ ಕೊಟ್ರೆ, ಇದಕ್ಕೆ ಸರಿಯಾದ ಉತ್ತರ ಯಾವ್ದಾಗತ್ತೆ ರೀ? ಜುಲೈ 1964 ಇದಕ್ಕೆ ಸರಿಯಾದ ಉತ್ತರ, ಹೌದಾ? ಆರನೇ ಪ್ರಶ್ನೆ ನೋಡ್ರಿ, ಆರನೇ ಪ್ರಶ್ನೆ ಏನಂತ ಐತ್ರಿ? ಕರ್ನಾಟಕದಿಂದ ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದ ಮೊದಲ ವ್ಯಕ್ತಿ ಯಾರಂದ್ರೆ ಯಾರಕ್ಕರಿ? ಯಾರಕ್ಕರಿ? ಸರ್ ಎಂ ವಿಶ್ವೇಶ್ವರಯ್ಯ ಇದಕ್ಕೆ ಸರಿಯಾದ ಉತ್ತರ ಆಗತ್ತೆ. ಯಾವ್ದಾಗತ್ತೆ ರೀ? ಆರನೇ ಪ್ರಶ್ನೆ ಅದಕ್ಕೆ ಯಾವ್ದು ರೀ ಸರಿಯಾದ ಉತ್ತರ? ಸರ್ ಎಂ ವಿಶ್ವೇಶ್ವರಯ್ಯ ಇದಕ್ಕೆ ಸರಿಯಾದ ಉತ್ತರ ಆಗ. ಏಳನೇ ಪ್ರಶ್ನೆ ನೋಡ್ರಿ, ಏಳನೇ ಪ್ರಶ್ನೆ ಏನೈತ್ರಿ? ಮೊದಲ ಕನ್ನಡ ಚಲನಚಿತ್ರವನ್ನು ಹೆಸರಿಸಿ ಅಂತ ಕೊಡ್ರಿ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಸತಿ ಸುಲೋಚನ ಇದಕ್ಕೆ ಸರಿಯಾದ ಉತ್ತರ. ಅದೇ ರೀತಿ ಎಂಟನೇ ಪ್ರಶ್ನೆ ನೋಡ್ರಿ, ಸರ್ ಎಂ ವಿಶ್ವೇಶ್ವರಯ್ಯ ಅವರು ಭಾರತ ರತ್ನ ಪ್ರಶಸ್ತಿಯನ್ನು ಯಾವಾಗ ಪಡೆದರು ಅಂತ ಕೊಟ್ರು, ಹೌದಾ? ಸರ್ ಎಂ ವಿಶ್ವೇಶ್ವರಯ್ಯ ಯಾವಾಗ ಭಾರತ ರತ್ನ ಪ್ರಶಸ್ತಿ ಪಡೆದಾರ ಅಂದರೆ 1955ರಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದರು. ಅದೇ ರೀತಿ ಒಂಬತ್ತನೇ ಪ್ರಶ್ನೆ ನೋಡ್ರಿ, 2009ರಲ್ಲಿ ಕರ್ನಾಟಕದಿಂದ ಭಾರತ ರತ್ನ ಪ್ರಶಸ್ತಿಯನ್ನು ಯಾರು ಪಡೆದಾರ ಅಂತ ಕೊಟ್ರು, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವ್ದಾಗತ್ತೆ ರೀ? ಪಂಡಿತ್ ಭೀಮಸೇನ್ ಜೋಶಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಯಾವ್ದಾಗತ್ತೆ ರೀ? ಪಂಡಿತ್ ಭೀಮಸೇನ್ ಜೋಶಿ ಒಂಬತ್ತಕ್ಕೆ ಸರಿಯಾದ. 10ನೇ ಪ್ರಶ್ನೆ ನೋಡ್ರಿ, ಹಂಪಿ ನಗರವು ಯಾವ ನದಿ ದಡದ ಮೇಲಿದೆ ಅಂತ ಕೊಟ್ರು. ಹಂಪಿ ಯಾವ ನದಿ ದಡದ ಮೇಲೆ ಐತೆ ಅಂದರೆ ಹಂಪಿ ತುಂಗಭದ್ರಾ ನದಿ ದಡದ ಮೇಲೆ ಇದೆ, ಹೌದಾ?
11ನೇ ಪ್ರಶ್ನೆ ನೋಡ್ರಿ, ಯಾವ ದಿನವನ್ನು ಕರ್ನಾಟಕ ರಾಜ್ಯೋತ್ಸವ ಎಂದು ಆಚರಣೆ ಮಾಡ್ತಾರೆ ಅಂತಂದ್ರೆ ಯಾವ್ದು ರೀ? ನವೆಂಬರ್ 1ರಂದು ಕರ್ನಾಟಕ ರಾಜ್ಯೋತ್ಸವವೆಂದು ಆಚರಣೆ ಮಾಡ್ತಾರೆ. ಹೌದಾ? ಅದೇ ರೀತಿ 12ನೇ ಪ್ರಶ್ನೆ ನೋಡ್ರಿ, ಮಂಗಳೂರು ಬಂದರು ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಇದೆ ಅಂತ ಕೊಟ್ರು. ಹೌದಾ? ಮಂಗಳೂರು ಬಂದರು ಯಾವ ಜಿಲ್ಲೆದಾಗೈತೆ ಅಂದ್ರೆ, ಮಂಗಳೂರು ಬಂದರೆ ಯಾವ ಜಿಲ್ಲೆದಾಗೈತ್ರಿ? ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದೆ. ಯಾವ ಜಿಲ್ಲೆದಾಗೈತ್ರಿ? ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದೆ. 13ನೇ ಪ್ರಶ್ನೆ ನೋಡ್ರಿ. 13ನೇ ಪ್ರಶ್ನೆ ಏನಂತ ಐತ್ರಿ? ಕರ್ನಾಟಕದ ನೂತನ ಇದು ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರು ಯಾರಂತ ಕೊಟ್ರಿ? ಶ್ರೀ ಮಧು ಬಂಗಾರಪ್ಪ. ಯಾರ್ರೀ? ಮಧು ಬಂಗಾರಪ್ಪ ಕರ್ನಾಟಕದ ಈಗಿನ ಶಿಕ್ಷಣ ಸಚಿವರು ಅದಾರ. ಹೌದಾ? ಅದೇ ರೀತಿಯಾಗಿ 14ನೇ ಪ್ರಶ್ನೆ ನೋಡ್ರಿ, ಶ್ರೀ ರಾಮಾಯಣ ದರ್ಶನಂ ಪುಸ್ತಕವನ್ನು ಬರೆದವರು ಯಾರಂತ ಕೊಟ್ರು. ಹೌದಾ? ಶ್ರೀ ರಾಮಾಯಣ ದರ್ಶನಂ ಪುಸ್ತಕವನ್ನು ಬರೆದವರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅಂತಂದ್ರೆ ಯಾರ್ರೀ? ಕುವೆಂಪು. ಯಾರ್ರೀ? ಕುವೆಂಪುನ ಕುಪ್ಪಳ್ಳಿ ವೆಂಕಟಪ್ಪ ಅವರ ಪೂರ್ಣ ಹೆಸರು ಆಗಿರುತ್ತೆ. ಹೌದಾ? ಅದೇ ರೀತಿಯಾಗಿ 15ನೇ ಪ್ರಶ್ನೆ ನೋಡ್ರಿ. 15ನೇ ಪ್ರಶ್ನೆ ಅಂದರೆ ಕರ್ನಾಟಕದ ಕಬಡ್ಡಿ ರಾಣಿ ಎಂದು ಯಾರನ್ನು ಕರೀತಾರೆ? ಯಾರನ್ನು ಕರೀತಾರೆ? ಮಮತಾ ಪೂಜಾರಿ ಅವ್ರನ್ನ ಕರೀತಾರೆ. ಯಾರನ್ನು ಕರೀತಾರೆ? ಮಮತಾ ಪೂಜಾರಿ ಅವ್ರನ್ನ ಕರಿತಾವ್ರ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you very much. Like ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Okay, all the best.